ಗೆಳೆಯರೇ, ಈಗ ನಾವು HRMS pay ಸ್ಲಿಪ್ನ ಹೆಂಗೆ ತಗೊಳ್ಳೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ಅಲ್ಲಿ HRMS login ಅಂತ ಟೈಪ್ ಮಾಡಿ ಎಂಟರ್ ಹೊಡಿಬೇಕು. ಸೊ ಲಾಗಿನ್ ಅಂತ ಹೊಡೆದ್ಬಿಟ್ಟು ಎಂಟರ್ ಹೊಡೆದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ HRMS Karnataka ಅಂತ ಬರುತ್ತೆ. ಆ ಪೇಜನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೋಬೇಕು. ಆ ಥರ ಓಪನ್ ಮಾಡಿ ಆದಮೇಲೆ ಈ ಥರ ಪೇಜ್ ಬರುತ್ತೆ. ಈ ಪೇಜಲ್ಲಿ ಎಂಪ್ಲಾಯೀಸ್ ಸೆಲ್ಫ್ ಸರ್ವೀಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದನ್ನು ನಾವು ಕ್ಲಿಕ್ ಮಾಡಿದ್ದೀವಿ, ಬಟ್ ಬ್ರೌಸಿಂಗ್ ಲೇಟ್ ಆಗ್ತಾಯಿದೆ. ಕ್ಲಿಕ್ ಮಾಡಿದ ತಕ್ಷಣ ಇದೊಂಥರ ಪೇಜ್ ಬರುತ್ತೆ. ಆ ಪೇಜ್ನ ಕ್ಲೋಸ್ ಕೊಟ್ಕೋಬೇಕು. ನೆಕ್ಸ್ಟ್ ಅಲ್ಲಿ ಏನು ಮಾಡಬೇಕು ಅಂದರೆ ನ್ಯೂ ಯೂಸರ್ಗೆ ಹೋಗ್ಬೇಕು. ನೀವೆಂದೂ ಓಪನ್ ಮಾಡಿಲ್ಲ ಅಂದರೆ ನ್ಯೂ ಯೂಸರ್ಗೆ ಹೋಗ್ಬೇಕು. ಅಲ್ಲಿ ಕ್ಲಿಕ್ ಮಾಡಬೇಕು. ನ್ಯೂ ಯೂಸರ್ನ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ನಿಮ್ಮ KJD ನಂಬರ್ನ ಅಲ್ಲಿ ಎಂಟ್ರಿ ಮಾಡಬೇಕು. KJD ಅಂತ ಇದೆಯಲ್ಲ, ಅಲ್ಲಿ ನಿಮ್ಮ KJD ನಂಬರ್ನ ಎಂಟ್ರಿ ಮಾಡಬೇಕು. ಸೊ ಕೆಳಗಡೆ ಮೊಬೈಲ್ ನಂಬರನ್ನ ಜಾಗಕ್ಕೆ ನೀವು ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಗೆಟ್ OTP ಅಂತ ಕೊಡಬೇಕು. ಅಲ್ಲಿ ಮೊಬೈಲ್ ನಂಬರ್ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ HRMSಇಂದ. ಗೆಟ್ OTP ಅಂತ ಕೊಟ್ಟ ತಕ್ಷಣ ನಿಮಗೆ ಒಂದು OTP ಬರುತ್ತೆ HRMS ಕಡೆಯಿಂದ. ಸೊ ಅಲ್ಲಿ ಬಂತು ನೋಡಿ ಮೇಲ್ಗಡೆ 525576 ಅಂತ, ಓಕೆನಾ? ಸೊ ಅದನ್ನು ನಾವು ಎಂಟ್ರಿ ಮಾಡಬೇಕು ನಾವು. ಸೊ ಎಂಟ್ರಿ ಮಾಡಿಬಿಟ್ಟು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟಾದಮೇಲೆ ಪಾಸ್ವರ್ಡ್ನ ಹಾಕಿ ಅಂತ ಬರುತ್ತೆ. ಸೊ ಪಾಸ್ವರ್ಡ್ನ ಏನಂತ ನೀವು ಅದನ್ನ ಒಂದು ಕಡೆ ಬರೆದಿಟ್ಕೊಂಡು ನೀವು ಅದನ್ನ ಎಂಟ್ರಿ ಮಾಡಬೇಕು. ಸೊ ಅದು ಪಾಸ್ವರ್ಡ್ ಯಾವ ಥರ ಇರಬೇಕು, ಒಂದು ನಂಬರ್ ಕಂಟೆಂಟ್ ಇರಬೇಕು, ಅದರಲ್ಲಿ ಆಲ್ಫಾಬೆಟಿಕಲ್ ಕ್ಯಾಪಿಟಲ್ ಲೆಟ್ರ್ ಇರಬೇಕು ಮತ್ತು ಸ್ಮಾಲ್ ಲೆಟ್ರ್ ಇರಬೇಕು, ಆಮೇಲೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆದರೂ ಒಂದಾದರೂ ಇರಬೇಕು. ಸೊ ಆ ಥರ ಇದ್ದರೆ ಮಾತ್ರ ಅದು ಅಕ್ಸೆಪ್ಟ್ ಆಗುತ್ತೆ. ಸೊ ಎರಡು ಸರ್ತಿನ ನೀವು ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು. ಮೇಲ್ಗಡೆ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು ಮತ್ತು ಅದೇ ಪಾಸ್ವರ್ಡ್ನ ಕನ್ಫರ್ಮ್ ಮಾಡಬೇಕು, ಇದೇ ಪಾಸ್ವರ್ಡ್ ನಂದು ಅಂತ. ಸೊ ಈ ಪಾಸ್ವರ್ಡನ್ನು ಯಾವ್ದಾದ್ರು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಸೊ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟ ತಕ್ಷಣ ಈ ಥರ ಪೇಜ್ ಬರುತ್ತೆ. ಸೊ ಈ ಪೇಜನ್ನು ನಾವು ಕ್ಲೋಸ್ ಕೊಟ್ಕೋಬೇಕು, ಇದೇನು ನಮಗೆ ಬೇಕಾಗಲ್ಲ, ಅದನ್ನು ಕ್ಲೋಸ್ ಕೊಟ್ಕೊಂಡು ಮತ್ತೆ ನಿಮ್ಮ KJD number ಹಾಕಬೇಕು. ಸೊ 3120510 ಅದು ನಂದು KJD number. So ಕೆಳಗಡೆ ನೀವು ಪಾಸ್ವರ್ಡ್ ಕೊಟ್ಟಿರ್ತೀರಲ್ವ, ಆ ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ನೀವೇನು ಕೊಟ್ಟಿರ್ತೀರೋ ಅದನ್ನು ಪಾಸ್ವರ್ಡ್ನ ಹಾಕ್ಬಿಟ್ಟು ಎಂಟ್ರಿ ಮಾಡಿಬಿಟ್ಟು, ಎಂಟ್ರಿ ಮಾಡಿ ಕೆಳಗಡೆ ಕ್ಯಾಪ್ಚಾ ಬಾಕ್ಸಲ್ಲಿ ಕ್ಲಿಕ್ ಮಾಡ್ತಿದ್ದಂಕನೇ ಒಂದು OTP ಬರುತ್ತೆ. ಸೊ OTP ತೆಗೆದುಬಿಟ್ಟು ನೀವು ಅಲ್ಲಿ ಹಾಕಬೇಕು. ಆ OTP box ಒಳಗಡೆ ಹಾಕಬೇಕು. ಅಲ್ಲಿದೆ ನೋಡಿ 668184 ಅಂತ. ಸೊ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಮತ್ತೆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು.
ಸೊ ಕ್ಯಾಪ್ಚಾ ಕರೆಕ್ಟಾಗಿ ನೋಡ್ಕೊಂಡು ಎಂಟ್ರಿ ಮಾಡ್ಬೇಕು, ಇಲ್ಲ ಅಂದ್ರೆ ತಪ್ಪಾಯಿತು ಅಂತಂತಂದರೆ ಮತ್ತೆ ಇದಾಗುತ್ತೆ. ನೋಡಿ, ಇಲ್ಲಿ ತಪ್ಪಾಯಿತು ನೋಡಿ. ಸೊ ಮತ್ತೆ ಇನ್ನೊಂದು ಹೊಸ ಕ್ಯಾಪ್ಚಾ ಬರುತ್ತೆ, ಮತ್ತೆ ನಾನು ಅದನ್ನ ಎಂಟ್ರಿ ಮಾಡ್ತೀನಿ, JD68DS ಅಂತ. ಸೊ ಸ್ಮಾಲ್ ಲೆಟ್ರ್ ಇದ್ದರೆ ಸ್ಮಾಲ್ ಲೆಟ್ರು, ಬಿಗ್ ಲೆಟ್ರ್ ಇದ್ದರೆ ಬಿಗ್ ಲೆಟ್ರ್ ಹಾಕಬೇಕಾಗತ್ತೆ. ನೆಕ್ಸ್ಟ್ ಲಾಗಿನ್ ಆಪ್ಷನ್ನ ಕೊಡಬೇಕು. ಅದು ಎಂಟರ್ ಆದ ತಕ್ಷಣವೇ, ಕೊಟ್ಟ ತಕ್ಷಣವೇ ಅಲ್ಲಿ ನಿಮ್ಮ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮಗೆ ಸಂಬಂಧಪಟ್ಟಿದ್ದ ನಿಮ್ಮ ಪೂರ್ತಿ ಬಯೋಡೇಟಾ ಎಲ್ಲ ಬರುತ್ತೆ ಅಲ್ಲಿ. ಸೊ ಇಲ್ಲೆಲ್ಲ ಸೈಡಲ್ಲಿ ಇನ್ನೂ ಬೇರೆ ಬೇರೆ ಆಪ್ಷನ್ಸ್ ಇದೆ. ಸೊ ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳಿ. ಈಗ ನಾವು ಪೇ ಸ್ಲಿಪ್ ಹೆಂಗೆ ತಗೊಳೋದು ಅಂತ, ಪೇ ಸ್ಲಿಪ್ ಅನ್ನೋ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ತೀವಿ. ಸೊ ಅಲ್ಲಿಗೆ ನಮಗೆ ಯಾವ ತಿಂಗಳು ಬೇಕೋ ಅಲ್ಲಿ ತಿಂಗಳು ಕೊಡಬೇಕು. ಆಮೇಲೆ ಇಯರ್ ಯಾವ ಬೇಕೋ ಇಯರ್ ಅದನ್ನು ಕೊಡಬೇಕು. ಸೊ ಸರ್ಚ್ ಅಂತ ಕೊಟ್ಟ ತಕ್ಷಣವೇ ನಿಮಗೆ ಬೇಕಾಗಿರ್ತಕ್ಕಂಥ ಪೇ ಸ್ಲಿಪ್ಪು ಅಲ್ಲೇ ಬಂದೋಗುತ್ತೆ. ಸೊ ಕೆಳಗಡೆ ಪ್ರಿಂಟ್ ಆಪ್ಷನ್ ಇರುತ್ತೆ. ಆ ಪ್ರಿಂಟ್ ಆಪ್ಷನ್ ಕೊಟ್ಟು ಮೊಬೈಲಲ್ಲಿ ತೆಗಿಬೇಕಾದ್ರೆ ಸೊ ಈ ಥರ ಸೇವ್ PDF ಅಂತ ಕೊಡಬೇಕು. ಅಲ್ಲಿ PDF download ಚಿತ್ರ ಇದೆ ನೋಡಿ, ಇಲ್ಲಿ ರೆಡ್ ಮಾರ್ಕಲ್ಲಿ ಕೆಳಗಡೆ ಹೋಯ್ತು ನೋಡಿ, ಅದು ಅಲ್ಲೇ ಕ್ಲಿಕ್ ಮಾಡ್ಕೋಬೇಕು. ಆಮೇಲೆ ಅದು ಅಲ್ಲಿ ಪೇ ಸ್ಲಿಪ್ ಅಂತ, ವ್ಯೂ ಪೇ ಸ್ಲಿಪ್ ಅಂತ ಹೇಳಿ ಸೇವ್ ಆಗಿರುತ್ತೆ ನಿಮ್ಮ. ಆಮೇಲೆ ಮತ್ತೆ ಬ್ಯಾಕ್ ಬರ್ಬೇಕು ನೀವು, ಈ ಪೂರ್ತಿ ಪೇಜಿಂದ ಹೊರಗೆ ಬರ್ಬೇಕು ನೀವು ಈಗ ನೆಕ್ಸ್ಟು. ಸೊ ಪೇ ಸ್ಲಿಪ್ ಎಲ್ಲ ತಗೊಂಡಿರ್ತೀರ, ಇಲ್ಲೆಲ್ಲ ಸೈಡಲ್ಲಿ ಏನೇನಿದೆ ಆಪ್ಷನ್ಸು ಎಲ್ಲ ನೋಡ್ಕೊಳ್ಳಿ ನೀವು. ಅವೆಲ್ಲ ನಿಮಗೆ ಮುಂದೆ ನಿಮ್ಗೆ ಏನಾದ್ರು ಬೇಕಾದ್ರೆ ಇನ್ಫಾರ್ಮೇಷನ್. ಸೊ ಇಲ್ಲಿ ಫೈಲ್ ಮ್ಯಾನೇಜರ್ಗೆ ಹೋಗ್ಬೇಕು. ಮತ್ತೆ ಫೈಲ್ ಮ್ಯಾನೇಜರ್ಗೆ ಹೋಗ್ಬಿಟ್ಟು ಅಲ್ಲಿ ವ್ಯೂ ಪೇ ಸ್ಲಿಪ್ ಅಂತ ಏನೋ ಅದು ಸೇವ್ ಆಗಿತ್ತು. ನಾನು ಪೇ ಸ್ಲಿಪ್ ಅಂತ ಹೊಡಿತೀನಿ ನೋಡಿ, ಅಲ್ಲಿ ಸರ್ಚ್ ಕೊಡ್ತಾಯಿದ್ದೀನಿ, ವ್ಯೂ ಪೇ ಸ್ಲಿಪ್ ಅಂತ ಬಂತು ನೋಡ್ರಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೋಡಿ, ಈಗ ಅಲ್ಲಿ ಸೇವ್ ಆಗಿರುತ್ತೆ. ಅದನ್ನು ಬೇಕಾದ್ರೆ ಅಲ್ಲಿ ಮೇಲ್ಗಡೆ ಮೂರು ಚುಕ್ಕಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಅಲ್ಲಿ ಶೇರ್ ಆಪ್ಷನ್ ಬರುತ್ತೆ. ಸೊ ಆ ಶೇರ್ ನಿಮ್ಮ ವಾಟ್ಸಪ್ ಯಾರಿಗ.